ಇವತ್ತು ಹದಿನಾರನೇ ಆಯವ್ಯಯನ್ನು ಮಂಡಿಸಿದ್ದಾರೆ. ಬಹಳ ಬಹುಶಃ ವಿರೋಧ ಪಕ್ಷದವರಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವ್ರು ಅನ್ಕೊಂಡಿದ್ರು ಅಭಿವೃದ್ಧಿ ಪೂರ್ವಕವಾಗಿರುವ ಇರುವಂತ ಬಜೆಟ್ ಕೊಡೋಕೆ ಸಾಧ್ಯ ಇಲ್ಲ ಅಂತ. ಆದ್ರೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಯಶಸ್ವಿಯಾಗಿದೆ. ರಾಜ್ಯ ಇವತ್ತು ರಾಷ್ಟ್ರದ ಬೊಕ್ಕಸೆಗೆ ಅತಿ ಹೆಚ್ಚು ಹಣ ನೀಡ್ತಕ್ಕಂತ ರಾಜ್ಯ ಅಂದ್ರೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಮತ್ತು ಅತಿ ಹೆಚ್ಚು ತೆರಿಗೆ ನೀಡುವಂಥದ್ದು, ಅತಿ ಹೆಚ್ಚು ಬಂಡವಾಳ ಹೂಡಿಕೆ ಆಗ್ತಾ ಇರುವಂತಹ ರಾಜ್ಯ ರಾಜ್ಯ ಕರ್ನಾಟಕ ಆಗಿದೆ. ಮತ್ತು ಎಲ್ಲವನ್ನು ಕೂಡ ಬ್ಯಾಲೆನ್ಸ್ ಮಾಡಿದ್ದಾರೆ. ವಿಶೇಷವಾಗಿ ಆರೋಗ್ಯ, ಶಿಕ್ಷಣ ಮತ್ತು ಸಾಮಾಜಿಕ ನ್ಯಾಯಕ್ಕೆ ಅತಿ ಹೆಚ್ಚಿನ ಕೊಡುಗೆ ಕೊಟ್ಟಿರ್ತಕ್ಕಂಥ ಬಜೆಟ್. ಅದರಿಂದ ಇದು ಬಹುಶಃ ನನಗನ್ಸುತ್ತೆ ಐತಿಹಾಸಿಕವಾದಂತಹ ಒಂದು ಬಜೆಟ್ ಇದು. ಮತ್ತು ಬೆಂಗಳೂರು ನಗರಕ್ಕೂ ಕೂಡ ಹೆಚ್ಚಿನ ಒಂದು ಅನುದಾನವನ್ನು ಕೊಟ್ಟಿದ್ದಾರೆ. ಮೂರು ಸಾವಿರ ಇದ್ದಿದ್ದನ್ನ ಏಳು ಸಾವಿರ ಕೋಟಿ ಮಾಡಿದ್ದಾರೆ. ಮತ್ತು ನೀರಾವರಿಗೆ, ಪಿ ಡಬ್ಲ್ಯೂ ಡಿಗೆ, ಗ್ರಾಮೀಣಾಭಿವೃದ್ಧಿಗೆ ಎಲ್ಲದಕ್ಕೂ ಕೂಡ ಒಂದು ಸಮರ್ಪಕವಾಗಿ ಕೊಟ್ಟಿದ್ದಾರೆ. ಅದರಿಂದ ಖಂಡಿತವಾಗಿಯೂ ಇದು ಒಂದು ಯಶಸ್ಸಿನ ಒಂದು ಬಜೆಟ್. ರಾಜ್ಯದ ಅಭಿವೃದ್ಧಿ ಇನ್ನೂ ವೇಗವಾಗಿ ಮುಂದೆ ಸಾಗುತ್ತೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಇಲಾಖೆ ಅಂತೂ, ಆರೋಗ್ಯ ಇಲಾಖೆ ಅಂತೂ ನಾವು ಏನೇನು ಬಯಸಿದ್ದೋ ಅದೆಲ್ಲವನ್ನು ಕೂಡ ಅದಕ್ಕಿಂತ ಹೆಚ್ಚೇ ಕೊಟ್ಟಿದ್ದಾರೆ. ಆಸ್ಪತ್ರೆಗಳ ನಿರ್ಮಾಣ, ಜಿಲ್ಲಾ ಆಸ್ಪತ್ರೆಗಳ ನಿರ್ಮಾಣ, ಹೊಸ ನಮ್ಮ ಕಾರ್ಯಕ್ರಮಗಳು ಏನಿದೆ ಅದರಲ್ಲೂ ಕೂಡ ಬಾಣಂತಿಯರ ಸಾವಿನ ವಿಚಾರದಲ್ಲಿ ಒಂದು ವಿಶೇಷವಾದ ಅಭಿಯಾನವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಗೃಹ ಆರೋಗ್ಯ ಯೋಜನೆ ಎಲ್ಲದಕ್ಕೂ ಕೂಡ ಇವತ್ತು ಆಶಾ ಕಾರ್ಯಕರ್ತರ ಒಂದು ಏನು ಸಂಭಾವನೆ ಹೆಚ್ಚಳ ಎಲ್ಲವನ್ನು ಕೂಡ ಮಾಡಿ ಇವತ್ತು ನಿಜವಾಗ್ಲೂ ನಮಗೆ ನಮ್ಮ ಇಲಾಖೆಗಂತೂ, ಆರೋಗ್ಯ ಇಲಾಖೆಗಂತೂ ಇದು ಒಂದು ದಾಖಲೆ ಅಂತ ಹೇಳೋದಕ್ಕೆ ಬಯಸ್ತೀನಿ.